ಒಬ್ಬ ಮನುಷ್ಯ ಸಾವಿರ ಒಳ್ಳೇದನ್ನ ಮಾಡಿದ್ರು ಅವನ ಅರಿವಿಲ್ಲದೆ ಆಗಿರೋ ಅಥವಾ ಆಗದೆ ಇರೋ ಯಾವುದೋ ಒಂದು ತಪ್ಪಿಗೆ ಅವನ ಸಂಪೂರ್ಣ ಮನೆತನವನ್ನ, ಜಾತಿಯನ್ನ, ವ್ಯವಹಾರವನ್ನ, ಎಲ್ಲಕ್ಕಿಂತ ಮೇಲಾಗಿ ಕೋಟ್ಯಾಂತರ ಭಕ್ತರು ಹಸಿದು ಬಂದಾಗ ಹೊಟ್ಟೆ ತುಂಬಾ ಅನ್ನ ಕೊಟ್ಟ, ದಣಿದಿರೋ ದೇಹಗಳಿಗೆ ನೀರು ಕೊಟ್ಟ ಆ ಕೈಗಳಿಗೆ ಯಾರೋ ಮಾಡಿರೋ ಕಳಂಕದ ರಕ್ತವನ್ನ ಅಂಟಿಸ್ತಿದ್ದಾರೆ. ಹೌದು, ನಾನ್ ಮಾತಾಡ್ತಾ ಇರೋದು ಧರ್ಮಸ್ಥಳದ ಧರ್ಮಾಧಿಕಾರಿಯಾದಂತಹ ಶ್ರೀ ವೀರೇಂದ್ರ ಹೆಗಡೆ ಅವರ ಬಗ್ಗೆ. ಹಿಂದೂ ಟೆಂಪಲ್ ನ ಗೌರ್ಮೆಂಟ್ ಕಂಟ್ರೋಲ್ಗೆ ಕೊಡೋ ವಿಷಯದಲ್ಲಿ ಅವತ್ತು ಅವರು ಇದು ಜೈನ್ ಟೆಂಪಲ್ ಅಂತ ಹೇಳಿ ಅವರೇ ಈ ದೇವಸ್ಥಾನನ, ಅದರ ಆಡಳಿತನ ತಮ್ಮಲ್ಲೇ ಉಳಿಸ್ಕೊಳ್ದೆ ಹೋಗಿದ್ರೆ, ಇವತ್ತು ಧರ್ಮಸ್ಥಳದಲ್ಲಿ ತುಂಬೋ ಹುಂಡಿ ಕಾಸು ಬೇರೆ ಧರ್ಮಗಳ ಉದ್ಧಾರಕ್ಕೆ ಶ್ರಮಿಸ್ತಿರೋ ಸರ್ಕಾರದ ಕೈ ಸೇರಿ ಎಲ್ಲಿಗೆ ಹೋಗಿ ತಲುಪ್ತಿತ್ತು ಅನ್ನೋದನ್ನ ಒಂದ್ಸರಿ ಯೋಚನೆ ಮಾಡಿ ನೋಡಿ. ಇವತ್ತಿಗೂ ಧರ್ಮಸ್ಥಳಕ್ಕೆ ಹೋದಾಗ ಅಲ್ಲಿರೋ ಶ್ರದ್ಧೆ, ಸ್ವಚ್ಛತೆ ಮತ್ತು ವ್ಯವಸ್ಥೆ ನೋಡ್ತಾ ಇದ್ರೆ ಯಾಕೆ ನಮ್ಮ ಬೇರೆ ದೇವಸ್ಥಾನಗಳು ಈ ರೀತಿ ಇಲ್ಲ ಅನ್ನೋ ಪ್ರಶ್ನೆ ಕಾಡುತ್ತೆ. ಬಸ್ಗಳೇ ಹೋಗಕ್ಕಾಗದೇ ಇರೋ ಅಂತ ಜಾಗದಲ್ಲಿ ಇವತ್ತು SDM university, SDM degree college, SDM ತಾಂತ್ರಿಕ ವಿದ್ಯಾಲಯ, ಹೀಗೆ ಇನ್ನು ಹಲವಾರು ಸಮಾಜಮುಖಿ ಕೆಲಸ ಮಾಡಿ ಅಲ್ಲಿ ಸುತ್ತಮುತ್ತ ಇರೋ ಎಲ್ಲಾ ಜನರ ಬಾಳಿನ ದೀಪ ಆಗಿರೋ ವ್ಯಕ್ತಿಯ ಬಗ್ಗೆ ಖರ್ಚಿಗೆ ಕಾಸು ಮಾಡ್ಕೊಳ್ಳೋಕೆ ಗ್ಯಾಂಬ್ಲಿಂಗ್ ನ ಪ್ರಮೋಟ್ ಮಾಡ್ತಿದ್ದ ವ್ಯಕ್ತಿ ಒಬ್ಬ ಯೂಟ್ಯೂಬ್ ಅಲ್ಲಿ ಇಷ್ಟ ಬಂದಂತೆ ಮಾತಾಡ್ತಿದ್ರೆ, ಅದನ್ನ ಬೆಂಬಲಿಸ್ತಿರೋ ನಮ್ಮ ಜನಗಳನ್ನ ನೋಡ್ತಿದ್ರೆ
ನಗುವುದೋ ಅಳುವುದೋ ನೀವೇ ಹೇಳಿ.
ಅದೆಷ್ಟೋ ಜನ ಧರ್ಮಸ್ಥಳದ ಮಂಜುನಾಥೇಶ್ವರನ ಜೊತೆಗೆ ಶ್ರೀ ವೀರೇಂದ್ರ ಹೆಗಡೆಯವರ ಫೋಟೋನು ದೇವ್ರ ಮನೇಲಿಟ್ಟು ಪೂಜೆ ಮಾಡ್ತಿದ್ದಾರೆ. ಇಂತಹ ವ್ಯಕ್ತಿಗೆ ಈ ರೀತಿ.